ಬಂಗಾರಪ್ಪನವರ ಕುಟುಂಬವನ್ನ ಒಂದಾಗಿಸೋದಕ್ಕೆ ನಾನ್ಯಾರು? ನಾನು ಅವರ ಮನೆಯ ಅಳಿಯ ಅಷ್ಟೇ, ಮಗನಲ್ಲ ಎಂದು ನಟ Shivaraj Kumar ಹೇಳಿದ್ದಾರೆ. ಪತ್ನಿ ಪರವಾಗಿ ಚುನಾವಣಾ ಪ್ರಚಾರಕ್ಕೂ ತೆರಳೋದಾಗಿ ಹೇಳಿದ್ದಾರೆ. ಬಂಗಾರಪ್ಪ ಕುಟುಂಬ ಒಂದಾಗಿಸಲು Shivaraj Kumar ಮುಂದಾಗ್ತಾ ಇಲ್ಲ ಯಾಕೆ ಎಂಬ ಪ್ರಶ್ನೆಗೆ ಉತ್ತರಿಸಿದವರು, ನೋಡಿ ಅವರನ್ನ ಒಂದ್ ಮಾಡೋದಕ್ಕೆ ನಾನ್ಯಾರು? ಅವರಾಗೆ ಒಂದಾಗ್ಬೇಕು ಅಷ್ಟೇ, ನಾನೇನು ಮಾಡೋದಕ್ಕಾಗಲ್ಲ. ನಾನು ಆ ಮನೆಯ ಅಳಿಯನೇ ಹೊರತು ಅವರ ಮನೆ ಮಗನಲ್ಲ ಎಂದು ಹೇಳಿದ್ದಾರೆ. ಮಲೆನಾಡಿನಲ್ಲಿ ನಿಧಾನವಾಗಿ ಚುನಾವಣಾ ಕಾವು ಏರ್ತಾ ಇದೆ. ಲೋಕಸಭೆ ಚುನಾವಣೆಗೆ ದಿನಾಂಕ ಘೋಷಣೆಯಾಗೋದಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದು, ಆದ್ರೆ ಕಾಂಗ್ರೆಸ್ನಿಂದ ಲೋಕಸಭೆ ಚುನಾವಣೆಯನ್ನ ಯಾರು ಸ್ಪರ್ಧಿಸ್ತಾರೆ, shivamogga ಲೋಕಸಭೆಗೆ ಯಾರು ಅಭ್ಯರ್ಥಿ ಅನ್ನುವಂಥದ್ದು ಫೈನಲ್ ಆಗಿದೆ. ಗೀತಾ Shivaraj Kumar ಅವರು ಈ ಬಾರಿಯೂ ಕೂಡ shivamogga ಲೋಕಸಭೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ. ಗೀತಾ Shivaraj Kumar ಅವರ ಪರವಾಗಿ ಅವರ ಪತಿ Shivaraj Kumar ಅವರು ಕೂಡ ಪ್ರಚಾರವನ್ನ ಮಾಡಲಿದ್ದಾರೆ. ಈಗಾಗಲೇ 2 ಬಾರಿ shivamogga ಜಿಲ್ಲೆಗೆ ಭೇಟಿ ಕೊಟ್ಟಿರುವಂತಹ Shivaraj Kumar ಅವರು ಮಾಧ್ಯಮಗಳು ಕೇಳಿರುವಂತಹ ಪ್ರಶ್ನೆಗೆ ಇದೀಗ ಉತ್ತರವನ್ನು ನೀಡಿದ್ದಾರೆ. ಅಷ್ಟಕ್ಕೂ ಮಾಧ್ಯಮಗಳು ಏನ್ ಕೇಳಿದ್ರು ಅಂದ್ರೆ, ಮಾಜಿ ಸಿಎಂ ಬಂಗಾರಪ್ಪನವರ ಕುಟುಂಬದಲ್ಲಿರುವಂತಹ ಬಿರುಕನ್ನ ತೆಗೆದುಹಾಕಿ ಅವರನ್ನ ಒಂದಾಗಿಸೋದಕ್ಕೆ ಯಾಕೆ ನೀವು ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಕೇಳಿದಾಗ, ಮಾಜಿ ಸಿಎಂ ಬಂಗಾರಪ್ಪನವರ ಕುಟುಂಬವನ್ನ ಒಂದಾಗಿಸೋದಕ್ಕೆ ನಾನಾರ್ಯೋ ಅಂತ Shivaraj Kumar ಅವರು ಪ್ರಶ್ನೆ ಮಾಡಿದ್ದಾರೆ. ನಾನು ಅವರ ಮನೆಯ ಅಳಿಯ ಅಷ್ಟೇ, ಮಗನಲ್ಲ ಎಂದಿರುವಂತ Shivaraj Kumar ಅವರು ಅವರಾಗೆ ಒಂದಾಗ್ಬೇಕು, ನಾನೇನು ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ.